SV9 ವಾರ್ತೆಗೆ ಸ್ವಾಗತ. ಕೆ.ಆರ್.ಪೇಟೆ ಸರ್ಕಾರಿ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಧರ್ಮಪ್ರಭು ಶ್ರೀ.ನಾಲ್ವಡಿ ಕೃಷ್ಣರಾಜ ಒಡೆಯರ್ ಜನ್ಮದಿನಾಚರಣೆ ಆಚರಣೆ, ಸಾಧಕರಿಗೆ ಸನ್ಮಾನ. ಸಾಮಾಜಿಕ ಅಸಮಾನತೆಗಳ ವಿರುದ್ಧ ಹೋರಾಟ ನಡೆಸಿ ಸಮ ಸಮಾಜದ ನಿರ್ಮಾಣಕ್ಕಾಗಿ ಹೋರಾಟ ನಡೆಸಿ ಪ್ರಜೆಗಳ ಕ್ಷೇಮ ಹಾಗೂ ಅಭಿವೃದ್ಧಿಯಲ್ಲಿ ಸಾರ್ಥಕತೆ ಕಂಡ ರಾಜಋಷಿ ನಾಲ್ವಡಿ ಅವರ ಜೀವನದ ಆದರ್ಶಗಳನ್ನು ಮೈಗೂಡಿಸಿಕೊಂಡು ಸಮಾಜಮುಖಿಯಾಗಿ ಹೆಜ್ಜೆ ಹಾಕಲು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಪೂರ್ಣಚಂದ್ರ ತೇಜಸ್ವಿ ಕರೆ ನೀಡಿದರು. ಅರಮನೆಯಲ್ಲಿದ್ದ ಚಿನ್ನ, ವಜ್ರ ವೈಡೂರ್ಯಗಳ ಆಭರಣಗಳನ್ನು ಮಾರಾಟ ಮಾಡಿ ರೈತರು ಹಾಗೂ ಶ್ರೀಸಾಮಾನ್ಯರ ಅನುಕೂಲಕ್ಕಾಗಿ ಕನ್ನಂಬಾಡಿ ಅಣೆಕಟ್ಟೆಯನ್ನು ನಿರ್ಮಿಸಿಕೊಟ್ಟು ಬರಡಾಗಿದ್ದ ಮಂಡ್ಯ ಜಿಲ್ಲೆಯನ್ನು ಬಂಗಾರ ಬೆಳೆಯುವ ಜಿಲ್ಲೆಯನ್ನಾಗಿ ಮಾಡಿದ, ಪ್ರಜೆಗಳ ಕ್ಷೇಮದಲ್ಲಿ ಸಾರ್ಥಕತೆ ಕಂಡು ಗ್ರಾಮೀಣ ಪ್ರದೇಶದ ಅಭಿವೃದ್ಧಿಗೆ ಒತ್ತು ನೀಡಿ ರಾಜ ಋಷಿಗಳೆಂದು ಹೆಸರು ಗಳಿಸಿದ ನಾಲ್ವಡಿ ಅವರು ಇತಿಹಾಸ ಪುಟಗಳಲ್ಲಿ ಶಾಶ್ವತವಾದ ಸ್ಥಾನ ಪಡೆದಿದ್ದಾರೆ ಎಂದು ಪೂರ್ಣಚಂದ್ರ ತೇಜಸ್ವಿ ಗುಣಗಾನ ಮಾಡಿದರು. ಉಪನ್ಯಾಸಕ ಮಂಜುನಾಥ್, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಪರಮೇಶ್, ತಾಲೂಕು ವಿತರಕರ ಸಂಘದ ಅಧ್ಯಕ್ಷ ಡಾಕ್ಟರ್ ರಾಜೇಶ್, ಸರ್ಕಾರಿ ಇಂಜಿನಿಯರಿಂಗ್ ಕಾಲೇಜಿನ ಪ್ರಾಂಶುಪಾಲ ಡಾಕ್ಟರ್ ದಿನೇಶ್, ಶಿಕ್ಷಕರಾದ ಧರ್ಮಪ್ಪ, ಕನ್ನಡ ನಾಗರಾಜು ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ಸಾಧಕರು ಹಾಗೂ ಪ್ರತಿಭಾವಂತ ವಿದ್ಯಾರ್ಥಿಗಳನ್ನು ಸನ್ಮಾನಿಸಿ ಗೌರವಿಸಲಾಯಿತು. ವರದಿ ಡಾಕ್ಟರ್ ಕೆಆರ್ ನೀಲಕಂಠ, ಕೃಷ್ಣರಾಜಪೇಟೆ, ಮಂಡ್ಯ.
ಮಹನೀಯರ ಜಯಂತಿಗಳು, ಸಾಹಿತ್ಯ ಸಮ್ಮೇಳನಗಳು, ಹೀಗೆ ಹತ್ತು ಹಲವು ಕಾರ್ಯಕ್ರಮಗಳನ್ನ ನಾವು ಮಾಡ್ತಾ ಇರ್ತೀವಿ. ಈಗಾಗಲೇ ಡಾಕ್ಟರ್ ಕೆ.ಆರ್. ದಿನೇಶ್, ಈ ಕಾಲೇಜಿನ ಕ್ರಿಯಾಶೀಲ ಪ್ರಾಂಶುಪಾಲರು, ನನಗೆ ಇದು ಬಹುಶಃ ನಾಲ್ಕನೇ ಕಾರ್ಯಕ್ರಮ ನನಗೆ ಆಯೋಜನೆ ಮಾಡಿಕೊಟ್ಟಿದ್ದಾರೆ. ಸಂಸ್ಥಾಪನಾ ದಿನಾಚರಣೆ ಕಾರ್ಯಕ್ರಮವನ್ನು ತಮ್ಮ ಕಾಲೇಜಲ್ಲಿ ನಾವು ಮಾಡಿದ್ವಿ. ಏನ್ ಮೂರ್ತಿರ ಜನ್ಮದಿನವನ್ನ ನಾವು ಈ ಕಾಲೇಜಿನಲ್ಲಿ ಆಚರಣೆ ಮಾಡಿದ್ವಿ. ಜೊತೆಗೆ ತಾವು ನವೆಂಬರ್ ತಿಂಗಳಲ್ಲಿ ಮಾಡಿದಂತ ಕನ್ನಡ ರಾಜ್ಯೋತ್ಸವ ನಿಜಕ್ಕೂ ಕೂಡ ಕೃಷ್ಣರಾಜಪೇಟೆಯ ಇತಿಹಾಸದಲ್ಲಿ ಅಚ್ಚಳಿಯದೆ ಉಳಿಯುವಂತ ಒಂದು ಕಾರ್ಯಕ್ರಮವನ್ನ ಕೃಷ್ಣ ಇಂಜಿನಿಯರಿಂಗ್ ಕಾಲೇಜ್ ವತಿಯಿಂದ ತಾವು ಮಾಡಿದ್ರಿ. ಆ ಒಂದು ಕಾರ್ಯಕ್ರಮದ ಯಶಸ್ವಿಗೆ ಶ್ರಮಿಸಿದಂತ ಪ್ರಾಧ್ಯಾಪಕರಾದ ರುದ್ರಪ್ಪ ಸರ್ ಮತ್ತು ಅವರೊಂದಿಗಿನ ಎಲ್ಲ ಪ್ರಾಧ್ಯಾಪಕರನ್ನು ಕೂಡ ನಾನು ಬಹಳ ಪ್ರೀತಿಯಿಂದ ನಾನು ಸ್ಮರಿಸಿಕೊಳ್ತೀನಿ. ಯಾಕೆಂದ್ರೆ ಇಂಜಿನಿಯರಿಂಗ್ ಕಾಲೇಜಲ್ಲಿ ತಾವೆಲ್ಲ ಇಂಗ್ಲಿಷ್ ಮಾಧ್ಯಮದಲ್ಲಿ ಅಭ್ಯಾಸವನ್ನ ಮಾಡ್ತಾ ಇದ್ರು ಕೂಡ ನವೆಂಬರ್ ತಿಂಗಳ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನ ಎತ್ತಿನ ಗಾಡಿಗಳನ್ನ ಸಾರೋಟುಗಳನ್ನ ನಿರ್ಮಾಣ ಮಾಡಿಕೊಂಡು ಆ ಎತ್ತುಗಳನ್ನ ನೋಡಿದ್ರೆ ನಮ್ಮ ಪದ್ಮೇಶ್ ಇದ್ರೆ ಅದೇನ್ ಹೇಳಿ ರೇಟ್ ನಾನೇ ನಂಗೆ ಕೊಟ್ಬಿಡಿ ಅಂತ ಕೇಳೋರು, ಕಣ್ಣು ಗೊತ್ಕೋಬೇಕು ಪುಣ್ಯಾತ್ಮ ನಾನು ಸಾಕಿದ್ರು ಅಂತ ಜೋಡಿ ಎತ್ತುಗಳನ್ನ ತಂದು ಆ ಎತ್ತಿನ ಗಾಡಿಯಲ್ಲಿ ನಮ್ಮ ಪ್ರಾಂಶುಪಾಲರು ಮತ್ತು ಎಲ್ಲ ಅತಿಥಿಗಳನ್ನ ಆ ಮೆರವಣಿಗೆ ಮೂಲಕ ಕರೆತಂದು ತಾವು ಕನ್ನಡ ರಾಜ್ಯೋತ್ಸವ ಮಾಡಿದ್ದಕ್ಕೆ ನಾನು ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನಿಂದ ತುಂಬ ಹೃದಯದ ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ನಾನು ಬಯಸ್ತೀನಿ.
ಜೊತೆಗೆ ನಾವು ಯಾಕೆ ಶಾಲಾ ಕಾಲೇಜುಗಳಲ್ಲಿ ಇಂಥ ಕಾರ್ಯಕ್ರಮಗಳ ಆಯೋಜನೆ ಮಾಡ್ತೀವಿ ಅಂದ್ರೆ, ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು. ಎಲ್ಲದಕ್ಕಿಂತ ಹೆಚ್ಚಾಗಿ ನೀವು ಯುವಶಕ್ತಿ, ನೀವು ಸರಿದಾರಿಯಲ್ಲಿ ನಡೆದ್ರೆ, ನೀವು ಉತ್ತಮವಾದ ಆಲೋಚನೆಯನ್ನು ಮಾಡಿದ್ರೆ ಈ ಸಮಾಜ ಉತ್ತುಂಗಕ್ಕೆ ಏರೋದ್ರಲ್ಲಿ ಯಾವುದೇ ರೀತಿಯ ಅನುಮಾನ ಇಲ್ಲ. ಯಾಕೆಂದ್ರೆ ಇವತ್ತು ನಾಲ್ವಡಿಯವರನ್ನ ನಾವು ಇಂಜಿನಿಯರಿಂಗ್ ಕಾಲೇಜಿನ ವಿದ್ಯಾರ್ಥಿಗಳಿಗೆ ನಾವು ಪರಿಚಯಿಸಿಕೊಡ್ತಾ ಇದೀವಿ ಅಂತ ಅಂದ್ರೆ ನಿಮ್ಮಲ್ಲೂ ಕೂಡ.
ಆಯುಧ ಮಾತ್ರ. ಆದರೆ ನಿಮ್ಮ ಸಂಕಲ್ಪ, ನೀವು ಏನಾಗಬೇಕು ಅನ್ನೋದನ್ನ ನೀವೇ ನಿರ್ಧಾರ ಮಾಡಬೇಕು. ಅದು ನಿಮ್ಮ ಪ್ರತಿಭೆಗೆ ಅನುಗುಣವಾಗಿರುತ್ತೆ. ನೀವೇನಾಗಬೇಕಂತ ನಾವು ಹೇಳಕ್ಕಾಗಲ್ಲ. ನೀವೇನಾಗಬೇಕಂತ ನೀವೇ ಡಿಸೈಡ್ ಮಾಡಬೇಕು. ಒಂದ್ ಕಡೆ ಹೇಳ್ತಾರೆ, "You are the architect of your career" ಅಂತ. ನೀವಷ್ಟೇ ವಾಸ್ತುಶಿಲ್ಪಿ ನಿಮ್ಮ ಜೀವನ ರೂಪಿಸ್ಕೊಳ್ಳೋಕ್ಕೆ. ನೀವು ಜೀವನ ರೂಪಿಸ್ಕೊಂಡ್ಮೇಲೆ ಎಲ್ಲರೂ ಅಭಿನಂದಿಸ್ತಾರೆ. ಅಲ್ಲಿವರೆಗೂ ನಿಮ್ಮನ್ನು ಯಾರು ಗುರುತಿಡಿಯಲ್ಲ. ನೀವು ಎಲ್ಲರೂ ಕೂಡ ಈ ನಾಲ್ಕು ಜನ ಏನು ಅಭಿನಂದಿಸಿದ್ರು, ಆ ರೀತಿಯಾಗಿ ನಾವು ನಿಮಗೆ ಈ ಸ್ಥಾನದಲ್ಲಿ ಕೂರ್ಲಿಕ್ಕೆ ಬಯಸ್ತೀವಿ, ಈ ಸ್ಥಾನದಲ್ಲಿ ನೋಡಲಿಕ್ಕೆ ಬಯಸ್ತೀವಿ. ನಮ್ಮೆಲ್ಲ ವಿದ್ಯಾರ್ಥಿಗಳಿಗೆ ಆ ಪ್ರತಿಭೆ ಇದೆ. ನೀವು ಯಾರಿಗೂ ಏನೂ ಕಮ್ಮಿ ಇಲ್ಲ. ಅದನ್ನೆಲ್ಲ ತೋರಿಸ್ತಾ ಇದ್ದೀರಾ. ಇವತ್ತು ಕೂಡ BEL ಕಂಪನಿಯವರು ಪ್ಲೇಸ್ಮೆಂಟ್ ಬಂದಿದ್ದಾರೆ. ನೀವು ಕೂಡ ಸಾಧಕರಾಗಬೇಕು, ಸಾಧನೆ ಮಾಡುವಂತ ಒಂದು ಸಂಕಲ್ಪ ಮಾಡಬೇಕು. ಅದಕ್ಕೆ ಏನು ಹೇಳ್ತೀವಿ, ಡೆಡಿಕೇಶನ್, ಡಿಟರ್ಮಿನೇಷನ್ ನಿಮ್ಮಲ್ಲಿ ಇರಬೇಕು. ನೀವು ಅನ್ಕೊಂಡ್ರೆ ಮಾತ್ರ ಸಾಧನೆ ಮಾಡ್ಲಿಕ್ಕೆ ಆಗ್ತದೆ.
ಎಷ್ಟು ಆ ಮಹಾನ್ ವ್ಯಕ್ತಿ ಈ ತಾಲೂಕಿಗೆ ಅಥವಾ ಈ ಪ್ರಾಂತ್ಯಕ್ಕೆ ಕೊಡುಗೆಯನ್ನು ಸಲ್ಲಿಸಿದ್ದಾರೆ, ಅದನ್ನ ಸ್ಮರಣೆ ಮಾಡಿಕೊಳ್ಳುವುದು ಸುಮಾರು 140 ವರ್ಷದ ಹುಟ್ಟುಹಬ್ಬ ಅಂತೇಳಿ ನಾನು ಕೇಳ್ಪಟ್ಟೆ ಈ ಇವತ್ತಿದ್ದು. 140 ವರ್ಷದ ನಂತರ ಕೂಡ ಅವರನ್ನು ನಾವು ನೆನಪು ಮಾಡಿಕೊಳ್ತಾ ಇದ್ದೇವೆ ಅಂತ ಹೇಳಿದ್ರೆ ಅದು ನಿಜಕ್ಕೂ ಅವರ ಕೊಡುಗೆ ಸಾಕಷ್ಟಿದೆ. ನಾವು ಸ್ಮರಣೆ ಮಾಡುವುದು ಅಂತ ಹೇಳಿದ್ರೆ, ಸರ್ ಅವರು ಪ್ರಾಸ್ತಾವಿಕ ಮಾತಿನಲ್ಲಿ ಹೇಳಿದ್ರು, ಸ್ಮರಣೆ ಮಾಡಿಕೊಳ್ಳುವುದು ಅಂತ ಹೇಳಿದ್ರೆ ಅವರ ಆದರ್ಶಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ನಮ್ಮ ಊರಿಗೆ ಏನಾದರೂ ನೆನಪು ಮಾಡಿಕೊಳ್ಳುವಂತಹ ಕೊಡುಗೆಗಳನ್ನು ಕೊಡಬೇಕು ಮತ್ತು ನಮ್ಮಲ್ಲಿ ಅವರ ಜೀವನಾದರ್ಶಗಳನ್ನ ರೂಪಿಸಿಕೊಂಡು ನಡೆಯುವುದೇ ಒಂದು ಸ್ಮರಣೆ, ನಿಜವಾದ ಸ್ಮರಣೆ ಅಂತ ನಾನು ಭಾವಿಸ್ತೇನೆ. ಆ ನಿಜವಾದ ಸ್ಮರಣೆ ಈ ಕಾರ್ಯಕ್ರಮದಲ್ಲಿ ಆಗ್ತಾ ಇದೆ ಅಂತ ಹೇಳುವಂಥದ್ದು ನಿಜಕ್ಕೂ ಅಭಿನಂದನೀಯವಾದಂಥದ್ದು. ಹಾಗೂ ಈ ಕಾರ್ಯಕ್ರಮಕ್ಕೆ ನಾನು ಇಲ್ಲಿ ಉದ್ಘಾಟನೆ ಮಾಡಲಿಕ್ಕೆ ಈ ವೇದಿಕೆಯಲ್ಲಿ ಅತ್ಯಂತ ಸಣ್ಣ ವ್ಯಕ್ತಿ ನಾನು. ನಮ್ಮ ಸಂಸ್ಥೆಯನ್ನ ಗುರುತಿಸಿ ಈ ವೇದಿಕೆಗೆ ನಮಗೆ ಉದ್ಘಾಟನೆಗೆ ಅವಕಾಶ ಮಾಡಿಕೊಟ್ಟಂತ ಕನ್ನಡ ಸಾಹಿತ್ಯ ಪರಿಷತ್ನ ಎಲ್ಲ ಪದಾಧಿಕಾರಿಗಳಿಗೆ, ಅಧ್ಯಕ್ಷರಿಗೆ ಹಾಗೂ ಇಲ್ಲಿ ಸೇರಿರುವಂತಹ ಎಲ್ಲ ಗಣ್ಯರಿಗೆ ನಾನು ಮತ್ತೊಮ್ಮೆ ಶಿರಬಾಗಿ ಪ್ರಣಾಮವನ್ನು ಸಲ್ಲಿಸ್ತಾ, ಎಲ್ಲರಿಗೂ ಕೂಡ ಕ್ಷೇತ್ರದ ಮಂಜುನಾಥ ಸ್ವಾಮಿ ಅನುಗ್ರಹ ಇರಲಿ ಅಂತ ಹೇಳ್ತಾ, ನನಗೆ ಮಾತಾಡಲಿಕ್ಕೆ ಹಾಗೂ ಉದ್ಘಾಟನೆ ಮಾಡಲಿಕ್ಕೆ ಅವಕಾಶ ಕೊಟ್ಟ ಎಲ್ಲರಿಗೂ ವಂದಿಸ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಭಾರತ್.
ನನಗೆ ತುಂಬಾ ಇಷ್ಟವಾಗಿದ್ದು ಆ ವಾಟ್ಸ್ಆಪ್, ಫೇಸ್ಬುಕ್ ನ ಅದನ್ನ ಕಡೆಗಣಿಸಬೇಕು ಅಂತೇಳಿ, ಅದನ್ನ ನಿಲ್ಲಿಸಬೇಕು ಅಂತೇಳಿ ಅದನ್ನು ಕೂಡ ಒಂದು ಜಾಗೃತಿ ಮೂಡಿಸುವಂತ ಒಂದು ರಂಗೋಲಿನ ತಾವು ಬಿಡಿಸಿದ್ದು ನನಗೆ ತುಂಬಾ ಸಂತೋಷ ಕೊಡ್ತು. ಜೊತೆಗೆ ನಾನು ಅದನ್ನ ಫೇಸ್ಬುಕ್ ನಲ್ಲಿ ಬರೆದು ಅದನ್ನ ಹಾಕ್ಲಿಕ್ಕೆ ನನಗೆ ಸಮಯಾವಕಾಶ ಸಾಕಾಗಲಿಲ್ಲ. ವೃತ್ತಿನಲ್ಲಿ ನಾನು ಕೂಡ ಶಿಕ್ಷಕನಾಗಿದ್ದರಿಂದ, ಇದೀಗ ಶಾಲೆಗಳು ಕೂಡ ತೆರೆದಿರೋದ್ರಿಂದ, ಶಾಲಾ ಮಕ್ಕಳ ದಾಖಲಾತಿ ಮತ್ತಿತರ ಕಾರ್ಯಕ್ರಮಗಳಲ್ಲಿ ನಾನು ತೊಡಗಿಸ್ಕೊಂಡಿದ್ರಿಂದ ನಾನು ಫೇಸ್ಬುಕ್ ಮುಖಾಂತರ ತಮ್ಮ ಇದನ್ನ ಹಾಕ್ಲಿಕ್ಕೆ ನನಗೆ ಸಮಯ ಸಾಕಾಗಲಿಲ್ಲ. ನಿಜಕ್ಕೂ ಕೂಡ ನಾನು ಕೃಷ್ಣ ಇಂಜಿನಿಯರಿಂಗ್ ಕಾಲೇಜಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯನ್ನ ನಾನು ಅಭಿನಂದನೆ ಸಲ್ಲಿಸಲಿಕ್ಕೆ ಪ್ರಯತ್ನ ಅಭಿನಂದನೆ ಸಲ್ಲಿಸ್ತೀನಿ. ಯಾಕೆಂದ್ರೆ ಸಾಕಷ್ಟು ಮನಸೆಳೆಯುವ ರಂಗೋಲಿನ ತಾವು ಬಿಡಿಸಿದ್ರಿ. ಇವತ್ತು ಬಹುಶಃ ರಂಗೋಲಿ ಬಿಡದೆ ಮರ್ತೋಗ್ಬಿಟ್ಟೈತೆ. ಇಲ್ಲ, ರಂಗೋಲಿ ಬಿಡ್ತಾ ಇಲ್ಲ ಇವತ್ತು, ಹೌದಲ್ವರಾ? ಒಳಕಲ್ಲು ಗೊತ್ತಿಲ್ಲ, ರಾಗಿ ಕಲ್ಲು ಗೊತ್ತಿಲ್ಲ, ಅವೇನು ಗೊತ್ತಿಲ್ಲ. ಮಿಕ್ಸಿಲ್ ಕರೆಂಟ್ ಇಲ್ಲದ್ರೆ ನಮ್ಗೆ ಸ್ವಲ್ಪ ಊಟನೇ ತಡ ಆಯ್ತು, ಇಲ್ಲಾಂದ್ರೆ ಮೆನುನೇ ಚೇಂಜ್ ಆಗುತ್ತದೆ. ಆ ಸಾಂಬಾರೇ ಆಗಲ್ಲ ಅವತ್ತು, ಖಾರ ರುಬ್ಬ ಸಾಂಬಾರ್ ಆಗಲ್ಲ, ಹಂಗೆ ಒಗ್ಗರಣೆ ಹಾಕೋ ಸಾಂಬಾರ್ ಆಗುವಂತ ಪರಿಸ್ಥಿತಿ ಬಂದಿದ್ದೀವಿ. ಅಂಥದ್ರಲ್ಲಿ ಇಂಜಿನಿಯರಿಂಗ್ ಕಾಲೇಜ್ ವಿದ್ಯಾರ್ಥಿಗಳು ಕೂಡ ನಮ್ಮ ಮನಸ್ಸೆಳೆಯುವಂತ ರಂಗೋಲಿಯನ್ನು ಬಿಡಿಸಿದ್ದು ನನಗೆ ತುಂಬಾ ಸಂತೋಷವನ್ನು ತಂದುಕೊಟ್ಟಿದೆ. ಜೊತೆಗೆ ತಾವೆಲ್ಲರೂ ಕೂಡ ತಮ್ಮ ವಿದ್ಯಾರ್ಥಿ ಜೀವನದಲ್ಲಿ ಮತ್ತು ತಮ್ಮ ವೃತ್ತಿ ಬದುಕಿನಲ್ಲೂ ಕೂಡ ಮುಂದಿನ ದಿನಗಳಲ್ಲಿ ತಾವು ಕನ್ನಡದ ಬಗ್ಗೆ ಹೆಚ್ಚು ಅಭಿಮಾನವನ್ನು ಇಟ್ಕೊಂಡು ಈ ರೀತಿಯ ಕಾರ್ಯಕ್ರಮಕ್ಕೆ ತಾವೆಂದೂ ಕೂಡ ಪ್ರೋತ್ಸಾಹವನ್ನು ಕೊಡಬೇಕು ಅಂತ ಕೇಳ್ಕೊಡ್ತೀನಿ. ಜೊತೆಗೆ ನನ್ನ ಸಾಕಷ್ಟು ವಿದ್ಯಾರ್ಥಿಗಳೇ, ನನ್ನ ಪ್ರಾಥಮಿಕ ಶಾಲೆಯಲ್ಲಿ ಕಲಿತಂತ ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳಲ್ಲಿ ಬಂದಿರುವುದು ನನಗೆ ತುಂಬಾ ಸಂತೋಷ ಆಗಿದೆ. ನನ್ನ ವಿದ್ಯಾರ್ಥಿಗಳು ಅಂತ ಹೇಳ್ಕೊಳ್ಳಿಕ್ಕೆ ಹೆಮ್ಮೆ ಅನಿಸ್ತದೆ. ಜೊತೆಗೆ ಸನ್ಮಾನಿತರು ಕೂಡ CP Purushottam ಅವರು ಆ ಶಿಕ್ಷಕರಾಗಿ ಮತ್ತು ರಂಗಕಲಾ ಕ್ಷೇತ್ರದಲ್ಲಿ ಸಾಕಷ್ಟು ಸೇವೆಯನ್ನ ಮಾಡ್ತಾ ಬಂದಂತವರು. ಅವ್ರನ್ನ ಗುರುತಿಸ್ಬೇಕು ಅಂತೇಳಿ ನಮ್ಮ ಧರ್ಮಪ್ಪನವರು ಯಾವಾಗಲೂ ಕೂಡ ಹೇಳ್ತಾ ಇದ್ರು, ಯಾವ್ದಾದ್ರು ಒಂದು ವೇದಿಕೆಯಲ್ಲಿ CP Purushottam ಅವರನ್ನ ಗುರುತಿಸ್ಬೇಕು ಅಂತ. ಯಾಕೆಂದ್ರೆ ಇವತ್ತು ರಂಗಕಲೆ ಮಾಯ ಆಗ್ತಾ ಇದೆ, ಇಲ್ವೇ ಇಲ್ಲ. ಇವತ್ತು ನಮ್ಮ RTO Mallikarjun ಅಂತವರು ಮತ್ತಿತರ ರಾಜಕಾರಣಿಗಳು, ಜನಪ್ರತಿನಿಧಿಗಳು ಒಂದಷ್ಟು ಪ್ರಾಯೋಜಕತ್ವವನ್ನು ವಹಿಸಿಕೊಳ್ಳೋದ್ರಿಂದ ಈ ಎಷ್ಟೋ ಇವತ್ತು ನಾಟಕಗಳು, ಪೌರಾಣಿಕ ನಾಟಕಗಳು, ಸಾಮಾಜಿಕ ನಾಟಕಗಳು ನಡೀತಾ ಇದೆ. ಅಂತ ಒಂದು ರಂಗಕಲಾ ಕ್ಷೇತ್ರದಲ್ಲೂ ಕೂಡ ಸಾಧನೆ ಮಾಡಿದವರು ಪುರುಷೋತ್ತಮ ಅವರು. ನನಗಾಗಲೇ ಹೇಳಿದಂಗೆ ಶಿಕ್ಷಕರು ಸುರೇಶ್ ಅವರು, ಅವರು ನಿವೃತ್ತಿ ಅಂಚಿನಲ್ಲಿದ್ದಾರೆ. ತಮ್ಮ ಕಾಯಕ ಯೋಗಿ ಅಂತ ಹೇಳಿದ್ರೆ ಸುರೇಶ್ ಅವರನ್ನ ತಪ್ಪಾಗಲಾರದು. ಆ ರೀತಿ ತಮ್ಮ ಕೆಲಸವನ್ನು ಮಾಡ್ಕೊಂಡು ಬಂದಂತವರು. ಹಾಗೂ ಅವನಿತಾ ಚೇತನ್ ಮತ್ತು ರಾಹುಲ್ ಅವರು ಕೂಡ ಸಿಇಟಿಯಲ್ಲಿ ಉತ್ತಮವಾದ ಅಂಕವನ್ನು ಗಳಿಸಿ, ರಾಹುಲ್ ಒಬ್ಬ ಗ್ರಾಮೀಣ ಪ್ರದೇಶ ವಿದ್ಯಾರ್ಥಿ ಮತ್ತು ಅವನಿತಾ ಚೇತನ್ ಒಬ್ಬ ಹೆಣ್ಮಗಳು, ಅವರು ಕೂಡ ನಾವು ಇಲ್ಲ ಸರ್, ನಾವು ವೈದ್ಯಕೀಯ ಪದವಿಯನ್ನು ಪಡೆದೇ ಪಡಿತೀವಿ, ನಾವು ನೀಟಲ್ಲೂ ಕೂಡ ನಾವು 600ಕ್ಕೂ ಹೆಚ್ಚು ಅಂಕಗಳನ್ನ ಗಳಿಸ್ತೀವಿ ಅನ್ನೋ ಒಂದು ಅವರ ಒಂದು ವಿಶ್ವಾಸದ ಮಾತುಗಳನ್ನು ಅವರು ಆಡಿದ್ದು ನಮಗೆ ಹೆಮ್ಮೆ ತರಿಸಿದೆ. ಇವರೆಲ್ಲರೂ ಕೂಡ ಸನ್ಮಾನಿಸುವಂತ ಸದಾವಕಾಶ ನಮ್ದಾಗಿದೆ. ಜೊತೆಗೆ ಇವತ್ತು ಕಾರ್ಯಕ್ರಮ ಉದ್ಘಾಟನೆಗೆ ಒಂದು ಸರ್ಕಾರ ಮಾಡದೇ ಇರುವಂತಹ ಕೆಲಸವನ್ನ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಸ್ಥೆ ಮಾಡ್ತಾ ಇದೆ. ನಾನಿವತ್ತು ಭಕ್ತಿಪೂರ್ವಕವಾಗಿ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರು ಮತ್ತು ಶ್ರೀಮತಿ ಡಿ ವೀರೇಂದ್ರ ಹೆಗ್ಗಡೆ ಅವರನ್ನ ನಾನು ಭಕ್ತಿಪೂರ್ವಕವಾಗಿ ಸ್ಮರಿಸ್ಕೊಳ್ತೇನೆ. ಇವತ್ತು ಸರ್ಕಾರ ಮಾಡಕ್ಕಾಗಿರುವಂತ ಕೆಲಸ ಮಾಡ್ತೀವಿ. ಇವತ್ತು ಕೆರೆಗಳನ್ನು ಪುನರುಜ್ಜೀವನಗೊಳಿಸುವಂತಿರ್ಬೋದು.
ಮತ್ತು ನಮ್ಮ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಕಾರ್ಯಕ್ರಮಗಳು ಕೂಡ ನಮ್ಮ ಕೃಷ್ಣರಾಜಪೇಟೆ ತಾಲೂಕಿನಲ್ಲಿ ಅತ್ಯುತ್ತಮವಾಗಿ ನಡೀತಾ ಇರೋದು ಈ ತಾಲೂಕಿನ ಎಲ್ಲ ಜನರ ಹೃದಯವಂತಿಕೆಗೆ ಹಾಗೂ ಎಲ್ಲ ಗಣ್ಯರ ಹೃದಯವಂತಿಕೆಗೆ ಹಿಡಿದ ಕೈಗನ್ನಡಿಯಾಗಿದೆ. ಮತ್ತೊಮ್ಮೆ ನಾನು ಈ ತಾಲೂಕಿನ ಎಲ್ಲ ಗಣ್ಯರಿಗೆ ಹಾಗೂ ನಮ್ಮ ಪತ್ರಿಕಾ ಮಾಧ್ಯಮದವರಿಗೆ, ನಮ್ಮ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಕಾರ್ಯಕ್ರಮಕ್ಕೆ ಸಹಕಾರ ನೀಡಿದಂತ ವೇದಿಕೆ ಮೇಲೆ ಇರುವಂತಹ ಎಲ್ಲರಿಗೂ ಮತ್ತೊಮ್ಮೆ ನಾನು ನಮ್ಮ ಸಂಸ್ಥೆಯ ಪರವಾಗಿ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಈ ಒಂದು ಶ್ರೀಯುತ ನಾಲ್ವಡಿ ಕೃಷ್ಣರಾಜ ಒಡೆಯರವರ ಸ್ಮರಣೆ ಕಾರ್ಯಕ್ರಮ ನಡೀತಾ ಇದೆ. ಈ ಸ್ಮರಣೆ ಅಂತ ಹೇಳಿದ್ರೆ, ಈಗ ಸರ್ ಅವರು ಹೇಳಿದ್ರು ಭಾಷಣದಲ್ಲಿ, ನಾಲ್ವಡಿ ಕೃಷ್ಣರಾಜ ಒಡೆಯರವರು ಒಬ್ಬ ಮನುಷ್ಯನಿಗೆ ಬೇಕಾದಂತ ಏನು ಮೂಲಭೂತ ವ್ಯವಸ್ಥೆಗಳೇನಿದೆ, ನೀರಿರ್ಬೋದು ಅಥವಾ ನೀರಿದ್ರೆ ಕೇವಲ ನೀರಿದ್ರೆ ಸಾಲದು, ಅವನಿಗೆ ಜ್ಞಾನ ಇರಬೇಕು ಅಂತೇಳಿ ಶಿಕ್ಷಣಕ್ಕೂ ಕೂಡ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಅದೇ ರೀತಿ ಇಲ್ಲಿಯ ರಸ್ತೆಗಳಿರ್ಬೋದು, ಪ್ರತಿಯೊಂದರಲ್ಲೂ ಕೂಡ ಮೈಸೂರು ರಾಜವಂಶಸ್ಥರ ಒಂದಷ್ಟು ಕೊಡುಗೆಗಳು ಇಲ್ಲಿ ಸಾಕಷ್ಟು ಕೊಡುಗೆಗಳಿವೆ. ನಾನು ಈ ತಾಲೂಕಿನ ಇತಿಹಾಸವನ್ನು ಕೂಡ ಇಲ್ಲಿಗೆ ಕೃಷ್ಣರಾಜಪೇಟೆ ಅಂತ ಹೇಳುವಂತ ಯಾಕೆ ಹೆಸರು ಬಂತು ಅಂತ ಹೇಳಿ ಒಂದಷ್ಟು ಜನರ ಹತ್ರ ವಿಚಾರಿಸಿದಾಗ, ಈ ದಾರಿಯಲ್ಲಿ ಕೃಷ್ಣರಾಜ ಒಡೆಯರವರು ದಾರಿಯಲ್ಲಿ ಹೋಗ್ತಾ ಇದ್ರು, ಇಲ್ಲಿ ತಂಗ್ತಾ ಇದ್ರು ಅಂತ ಹೇಳುವ ಅವರ ಗೌರವಕ್ಕಾಗಿ ಈ ತಾಲೂಕಿಗೆ ಕೃಷ್ಣರಾಜಪೇಟೆ ಅಂತ ಹೇಳುವಂತ ಹೆಸರು ಬಂದಿದೆ.
ಮಾಡುವಂಥದ್ದಿರ್ಬೋದು ಮತ್ತು ಅವರಿಗೆ ಸಾಲ ಸೌಲಭ್ಯನ ಕೊಡುವಂಥದ್ದಿರ್ಬೋದು, ನಮ್ಮ ಶಿಕ್ಷಣ ಸಂಸ್ಥೆಗಳಿಗೆ ದೀಪ ಶಿಕ್ಷಕರನ್ನು ಕೊಟ್ಟು ಶಾಲೆಗಳನ್ನ ಸರ್ಕಾರಿ ಶಾಲೆಗಳನ್ನ ಪ್ರೋತ್ಸಾಹ ಮಾಡುವಂಥದ್ದಿರ್ಬೋದು. ಧರ್ಮಸ್ಥಳ ಸಂಘ ಸಂಸ್ಥೆ ಬೆಳಕು ಚೆಲ್ಲದೆ ಇರುವಂತಹ ವಿಚಾರಗಳೇ ಇಲ್ಲ. ಒಬ್ರು ಡಿ ವೀರೇಂದ್ರ ಹೆಗ್ಗಡೆ ಅಂತ ಮಾಡ್ತಾರೆ ಅಂತ ಅಂದ್ರೆ ಅವರ ಒಂದು ದೂರದೃಷ್ಟಿ ನಮ್ಮೆಲ್ಲರಿಗೂ ಕೂಡ ಮಾದರಿಯಾಗಿದೆ. ಅಂತ ಒಂದು ಶ್ರೀ ಕ್ಷೇತ್ರ ಧರ್ಮಸ್ಥಳ ಸಂಘದ ಸಂಯೋಜನಾಧಿಕಾರಿಗಳಂತ ಶ್ರೀ ತಿಲಕ್ ರಾಜರ್ ಸರ್ ಅವರು ಈ ಒಂದು ಕಾರ್ಯಕ್ರಮದ ಉದ್ಘಾಟನೆ ಮಾಡಿ ಬಂದಿದ್ದು ನಮ್ಮೆಲ್ಲರೂ ಕೂಡ ತುಂಬಾ ಸಂತೋಷ ತಂದಿದೆ. ಮತ್ತು ಈ ಒಂದು ಕಾರ್ಯಕ್ರಮದ ಉಪನ್ಯಾಸವನ್ನು ನಡೆಸಿಕೊಡುವಂತ ಶ್ರೀ ಮಂಜುನಾಥ್ ಸರ್ ಅವರಿಗೆ ಮತ್ತು ಈ ಒಂದು ವೇದಿಕೆಯಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ಅತಿಥಿಗಳಿಗೆ ನಾನು ನೆನಪಿನ ಕಾಣಿಕೆಗಳು ಮತ್ತೊಂದರಲ್ಲಿ ಕೂಡ ಸಹಕಾರ ನೀಡಿದಂತ ಪಾರ್ಲೆ ರಾಜೇಶ್ ಅವರು, ಸಮಾಜ ಸೇವಕರು, ಅವರನ್ನು ಕೂಡ ನಾನು ಪ್ರೀತಿಯಿಂದ ಸ್ಮರಿಸ್ಕೊಳ್ತೇನೆ. ಮತ್ತು RTO ಅಭಿಮಾನಿಗಳ ಸಂಘದ ಅಧ್ಯಕ್ಷರು ಆದಂತಹ ಗಂಜಿಗೆರೆ ಮಹೇಶ್ ಅವರು ಕೂಡ ನಮ್ಮ ಮಲ್ಲಿಕಾರ್ಜುನ್ ಸರ್ ಅವರ ಮಾರ್ಗದರ್ಶನದಲ್ಲಿ ಈ ತಾಲೂಕಿನಲ್ಲಿ ತಮ್ಮದೇ ಆದ ಛಾಪನ್ನು ಮೂಡಿಸ್ತಾ ಇದ್ದಾರೆ. ಅವರಿಗೆ ಮತ್ತು ವೇದಿಕೆ ಮೇಲೆ ಎಲ್ಲ ಗಣ್ಯಮಾನ್ಯರಿಗೆ ಮತ್ತು ಇಷ್ಟೊತ್ತು ನನ್ನ ಈ ಪ್ರಾಸ್ತಾವಿಕ ನುಡಿನ ಬಹಳ ಪ್ರೀತಿಯಿಂದ ಬಹಳ ಆಸಕ್ತಿಯಿಂದ ಕೇಳಿದಂತ ನನ್ನ ಪ್ರೀತಿ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಮತ್ತೊಮ್ಮೆ ನನ್ನ ಪ್ರೀತಿಪೂರ್ವಕ ನಮಸ್ಕಾರ ಹೇಳಿ, ನನ್ನ ಮಾಧ್ಯಮದ ಬಂಧುಗಳು, ನಮ್ಮ ಈ ಕನ್ನಡದ ಕಾರ್ಯಕ್ರಮವನ್ನು ಮನೆ ಮನೆಗಳಿಗೆ ತಲುಪಿಸಿಕೊಡ್ತಾರಂತ ಮಾಧ್ಯಮ ಬಂಧುಗಳಿಗೂ ಕೂಡ ನನ್ನ ಪ್ರೀತಿಪೂರ್ವಕ ನಮಸ್ಕಾರ ತಿಳಿಸಿ ನನ್ನ ಪ್ರಾಸ್ತಾವಿಕ ನುಡಿಗಳನ್ನು ಮುಕ್ತಾಯಗೊಳಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಛಲ ಮಾಡಬೇಕು, ಹೌದಲ್ವಾ? ನಾನು ನನ್ನ ವಿದ್ಯಾರ್ಥಿ ಜೀವನದಲ್ಲಿ ಏನಾದ್ರು ಒಂದು ಮಾಡ್ಬೇಕು, ನಾನು ನನ್ನ ತಂದೆ ತಾಯಿಗೆ ಒಳ್ಳೆ ಹೆಸರು ಬರುವಂತ ಕೆಲಸವನ್ನ ನಾನು ಮಾಡ್ಬೇಕು, ನನಗೆ ಪಾಠ ಕಲಿಸಿದಂತ ಗುರುಗಳಿಗೆ ಒಳ್ಳೆ ಹೆಸರು ತರುವಂತ ಕೆಲಸವನ್ನ ನಾನು ಮಾಡ್ಬೇಕು, ನನ್ನ ಜನ್ಮವೆತ್ತ ನನ್ನ ಊರಿಗೆ, ನನ್ನ ಹುಟ್ಟೂರಿಗೆ ಏನಾದರೂ ಕೊಡುಗೆನ ಕೊಡಬೇಕು ಅನ್ನೋ ಆಕಾಂಕ್ಷೆ ನಿಮ್ಮಲ್ಲಿ ಮೂಡಿದ್ರೆ ನಾವು ಈ ಕಾರ್ಯಕ್ರಮ ಮಾಡಿದ ಸಾರ್ಥಕತೆಯನ್ನು ಪಡ್ಕೊಳ್ತೇವೆ. ಆ ರೀತಿ ನಿಮ್ಮಲ್ಲಿ ಒಂದು ಛಲ ಬರಲಿ. ನೀವೆಲ್ಲ ಮುಂದಿನ ಪ್ರಜೆಗಳು, ತಾವೆಲ್ಲ ಇಂಜಿನಿಯರಿಂಗ್ ಪಡಿತಾ ಇದ್ದೀರಿ, ಇನ್ನೂ ಹೆಚ್ಚಿನ ವಿದ್ಯಾಭ್ಯಾಸವನ್ನ ಮಾಡಿ, ನೀವೇನಾದ್ರೂ ಮಾಡಿ ಈ ಸಮಾಜ ನೀವು ಸತ್ಪ್ರಜೆಗಳಾಗಿರ್ಬೇಕು ಅನ್ನೋದೇ ನಮ್ಮ ಕಳಕಳಿಯ ಮನವಿ. ಯಾವತ್ತೂ ಕೂಡ ಗುರು ಹಿರಿಯರಿಗೆ ನೀವು ಕೃತಜ್ಞರಾಗಿರ್ಬೇಕು. ತಂದೆ ತಾಯಿಗಳ ಮನಸ್ಸನ್ನ ತಾವೆಂದೂ ಕೂಡ ನೋಯಿಸಬಾರ್ದು. ನಿಮ್ಮ ಹುಟ್ಟೂರನ್ನು ನೀವೆಂದೂ ಕೂಡ ಮರೀಲೇಬೇಡಿ ದಯಮಾಡಿ. ಆದ್ರಿಂದಾಗಿ ಆ ನಿಟ್ಟಿನಲ್ಲಿ ತಮ್ಮನ್ನ ಹುರಿದುಂಬಿಸುವಂತ ಒಂದು ಕೆಲಸವನ್ನ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತು ಮಾಡ್ತಾ ಇದೆ. ಮತ್ತೆ ಕೃಷ್ಣ ಇಂಜಿನಿಯರಿಂಗ್ ಕಾಲೇಜಿನ ತಾವೆಲ್ಲ ವಿದ್ಯಾರ್ಥಿಗಳು ಕೂಡ ಬಹಳ ಆಸಕ್ತಿಯಿಂದ ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸುವುದು ನಮಗೆ ಹೆಮ್ಮೆ ತರಿಸಿದೆ. ಜೊತೆಗೆ ನಾಲ್ವಡಿ ಕೃಷ್ಣರಾಜ ಒಡೆಯರವರು ಎಲ್ಲ ಕ್ಷೇತ್ರದಲ್ಲಿ ಶಿಕ್ಷಣ, ಕೃಷಿ, ಆರ್ಥಿಕತೆ, ಆಡಳಿತ ಮತ್ತು ಸಾಮಾನ್ಯ ಜನರನ್ನು ಕೂಡ ಬರೀ ರಾಜರಷ್ಟೇ ರಾಜಾಡಳಿತವನ್ನ ಮಾಡಬಾರ್ದು ಅಂತೇಳಿ ಒಂದು ಅಂದೇ ಪ್ರಜಾಪ್ರತಿನಿಧಿಯನ್ನ ಒಂದು ಕಾಯ್ದೆಯನ್ನ ಜಾರಿ ತಂದು ಸಾಮಾನ್ಯ ಜನರು ಕೂಡ ಅವರ ರಾಜರೊಂದಿಗೆ ಎಲ್ಲ ಆಡಳಿತವನ್ನ ನಡೆಸಲಿಕ್ಕೆ ಸಮಾಲೋಚನೆ ಮಾಡುವಂತ ಸದಾವಕಾಶವನ್ನು ಕಲ್ಪಿಸಿಕೊಟ್ಟಂತವರು ರಾಜಋಷಿ ನಾಲ್ವಡಿ ಕೃಷ್ಣರಾಜ ಒಡೆಯರವರು. ಸ್ತ್ರೀಯರಿಗೆ ಹೆಚ್ಚು ಉತ್ತೇಜನವನ್ನು ಕೊಟ್ಟಂತವ್ರು, ವಿಧವೆಯರು ಕೂಡ ಪುನರ್ವಿವಾಹ ಆಗ್ಬೋದು ಅನ್ನೋದನ್ನ ಹೇಳ್ದಂಥವ್ರು, ಅಂದೇ ಸ್ತ್ರೀಯರ ಪರವಾಗಿ ನಿಂತಂತವ್ರು, ಶಿಕ್ಷಣಕ್ಕೆ ಹೆಚ್ಚು ಒತ್ತು ಕೊಟ್ಟಂತವ್ರು ಮತ್ತು ನೀರಾವರಿ ಕ್ಷೇತ್ರಕ್ಕೆ ಹೆಚ್ಚು ಒತ್ತು ಕೊಟ್ಟಂತವ್ರು. ಅವರು ಸ್ಥಾಪನೆ ಮಾಡಿದಂತ ಸಂಘ ಸಂಸ್ಥೆಗಳನ್ನ ಹೇಳಲಿಕ್ಕೆ ಹೋದ್ರೆ ಬಹುಶಃ ಒಂದು ಪಟ್ಟಿ ಸಾಕಾಗದೇ ಇಲ್ಲ. ಇವತ್ತು ಮೈಸೂರು ಬ್ಯಾಂಕ್ ಇರ್ಬೋದು, ಮೈಸೂರು ವಿಶ್ವವಿದ್ಯಾಲಯ ಇರ್ಬೋದು, ಶಿಂಷಾ ವಿದ್ಯುತ್ ಜಲಸಾಗರ ಇರ್ಬೋದು, ಸಾಕಷ್ಟು ಈ ನಾಡನ್ನು ಕಟ್ಟೋ ನಿಟ್ಟಿನಲ್ಲಿ, ಕೆರೆ ಕಟ್ಟೆಗಳನ್ನ ನಿರ್ಮಾಣ ಮಾಡೋ ನಿಟ್ಟಿನಲ್ಲಿ ರಾಜಋಷಿ ನಾಲ್ವಡಿ ಕೃಷ್ಣರಾಜ ಅವರ ಒಡೆಯರವರ ಕೊಡುಗೆ ಅಪಾರವಾಗಿದೆ. ಅವ್ರನ್ನ ಸ್ಮರಿಸ್ಕೊಳ್ಳೋದು ಕೂಡ ನಮ್ಮ ಒಂದು ಪುಣ್ಯದ ಕೆಲಸ. ಆ ಮೂಲಕ ನಾವೇನಪ್ಪ ಅಂದ್ರೆ ನಮ್ಮದೇ ಆದಂತ ಕ್ಷೇತ್ರದಲ್ಲಿ, ನಮ್ಮ ಕುಟುಂಬದಲ್ಲಿ, ನಮ್ಮ ನೆರೆಹೊರೆಯಲ್ಲಿ, ನಮ್ಮ ಮನೆಯಲ್ಲಿ, ನಮ್ಮ ಪರಿಸ್ಥಿತಿಗಳಲ್ಲಿ ಏನಾದರೂ ಒಂದು ಅಳಿಲು ಸೇವೆ ಅಂತ ಮಾಡುವಂತ ಒಂದು ಮನಸ್ಸನ್ನ ನಾವು ಬಂದ್ರೆ, ನಮ್ಮ ವಿದ್ಯಾರ್ಥಿಗಳಲ್ಲಿ ಮೂಡಿದ್ರೆ ಕಾರ್ಯಕ್ರಮ ಸಾರ್ಥಕತೆ ಪಡ್ಕೊಳ್ತೇನೆ ಅಂತ ನಾನು ಭಾವಿಸ್ಕೊಳ್ತೀನಿ. ಮೊನ್ನೆ ತಾನೇ ಈ ಒಂದು ಕಾರ್ಯಕ್ರಮ ನಿಗದಿ ಮಾಡ್ಲಿಕ್ಕೆ ನಾನು ಮತ್ತು ನಮ್ಮ ಗೌರವ ಕಾರ್ಯದರ್ಶಿ ಕಟ್ಟೆ ಮಹೇಶ್ ಅವರು ಬಂದಾಗ ನನಗೆ ತುಂಬಾ ಸಂತೋಷ ಆಯ್ತು. ಆ ಇಂಜಿನಿಯರಿಂಗ್ ಕಾಲೇಜ್ ವಿದ್ಯಾರ್ಥಿಗಳು ಸಾಕಷ್ಟು.